ಏನಂದ್ರಿ ವೈನಿ? ಹೆಂಡತಿ ಸಲಕ ಅವ್ಗೆ ಬಿಟ್ರಿ? ಖರೇನೆ? ದಮ್ರ ವೈನಿ, ನಾ ಆಮ್ಯಾಗ ಕಾಲ್ ಮಾಡ್ತೀನಿ.
ಅತ್ತಿರಿ, ಒಂದ್ ನಿಮಿಷ. ಅತ್ತಿರಿ, ಏನಾಯ್ತು?
ನಾನ್ ನಿನಗೊಂದು ಮಾತು ಕೇಳ್ಬೇಕು.
ಆ?
ನಮ್ಮಿಬ್ಬರದಾಗ ಒಬ್ರಿಗೆ ಬಿಡು ಅಂದ್ರ ಯಾರಿಗ್ ಬಿಡ್ತಿ?
ಆ, ಇಬ್ರಿಗೆ ಬಿಡ್ತೀನಿ.
ಯಾಕ?
ಒಂದ್ ನಿಮಿಷ, ಒಂದ್ ಕೆಲಸ ಮಾಡಮ್ಮ, ಎರಡನೇಗ ಒಂದ್ ಬಟ್ಟೆ ಹಿಡಿ. ಆ?
ಏ ಯವ್ವ ಯವ್ವ, ನಮ್ಮ ಅತ್ತಿ ಬಿಡ್ತೀರಿ?
ಯಾಕ್ ಬಿಡ್ತಿ?
ಆ? ಇನ್ನೊಂದ್ಸಲ ಇನ್ನೊಂದ್ಸಲ ಎರಡನೇಗ ಒಂದ್ ಬಟ್ಟೆ ಹಿಡಿ. ಆ?
ಏ ಯವ್ವ, ನನ್ಗ?
ಇವೋ ಇವೋ ನನ್ ಸೊಸಿ ಬಿಡ್ತಿ?
ಅಯ್ಯೋ, ಸಾಕ್ ಮಾಡ್ರಿ, ಸಾಕ್ ಮಾಡ್ರಿ. ನೀ ನಮ್ಮವ್ವ, ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲ್ವಿದಿ. ನೀನ್ ಋಣ ಹೆಂಗ್ ತೀರ್ಸ್ಲೆ ಯವ್ವ? ಆ? ನೀ ನೀ ನನ್ನ ಹೆಂಡತಿ, ನಂಗೆ ನಂಬ್ಕೊಂಡು ಹೆತ್ತವ್ರೀಗ ನಿಮ್ಮ ಅವ್ವ ಅಪ್ಪಗ್ ಬಿಟ್ಟು ಬಂದಿದಿ. ನಿನ್ ಋಣ ಹೆಂಗ್ ತೀರ್ಸ್ಲೇನಾ? ನೀವಿಬ್ರು ನನ್ನ ಎರಡು ಕಣ್ಣಿದ್ದಂಗ, ಇಬ್ಬರಿಗೂ ಬಿಟ್ಟಿರಕ್ಕಾಗಲ್ಲ, ಆಗಲ್ಲ.
ಅತ್ತಿರಿ, ಈ ಮನ್ಯಾಗ ನಂಗ್ ಮಗಳ ಸ್ಥಾನ ಕೊಟ್ಟಿರಿ. ನಿಮ್ ಬಿಡೋದು ಒಂದೇ, ನಮ್ಮ ಅವ್ಗ್ ಬಿಡೋದು ಒಂದೇ.
ಹಾ
ಇಲ್ಲಿ ಬಾ ಅಪ್ಪಿ.
ಅತ್ತಿರಿ,
ಏನು?
ನಾ ಸ್ವಲ್ಪ ಹೋಗಿ ಬರ್ತೀನಿ
ಆಯ್ತು, ಹೋಗ್ಬಾ.
ರೀ.
ಹಾ,
ರೀ, ನಂಗೆ ಒಂದ್ ನಾಲ್ಕು ಸಾವಿರ ರೂಪಾಯಿ ಕೊಡ್ರಿ, ಇಂಗ್ಲೀಷ್ ಕ್ಲಾಸಿನ ಫೀಸ್ ಕಟ್ಟೋದದ.
ಅದು ಹಿನಾಗ ಏನೋ ಕೇಳ್ದಿಲ್ಲ, ಅದು ಇಂಗ್ಲೀಷ್ನಾಗ ಕೇಳು, ರೊಕ್ಕ ಕೊಟ್ಬಿಡ್ತೀನಿ.
ಅತ್ತಿರಿ, ಇವ್ರು ಯಾವ ಕಾಲೇಜ್ನಾಗ ಓದಾರಿ?
ನನ್ ಮಗ ನನ್ ಮಗ ನನ್ ಮಗ.
ಹಾ, ನಿನ್ ಮಗನೇ ಎಲ್ಲ ಗೋಡ್ ಮಾಡ್ದಿತ್ತು, ಲಘು ಮುಂದಿನ ಹೇಳು.
ನನ್ ಮಗ ಎಂತ ಭಾರಿ ಕಾಲೇಜ್ದಾಗ ಓದ್ಯಾನ ಗೊತ್ತದೇನ್ ನಿನಗ? ಏನ್ ತಿಳ್ಕೊಂಡಿದಿ ನನ್ ಮಗನಿಗ್ ನೀ? ಹಾ, ಎಲ್ಲಾರು ಮೂರ್ ವರ್ಷನಾಗ ಡಿಗ್ರಿ ಮುಗ್ಸುದ್ರ ನನ್ ಮಗ ಐದ್ ವರ್ಷನಾಗ ಡಿಗ್ರಿ ಮುಗ್ಸ್ಯಾನ.
ಇವ
ಐದ್ ವರ್ಷನಾಗ, ಗೊತ್ತದೇನ್ ನಿನಗ? ಅದೇನ್ ಕೇಳ್ತಿ ಕೇಳು, ಪಟ ಪಟ ಉತ್ತರ ಕೊಡ್ತಾನ.
ಆ ಕೇಳ ಕೇಳ.
ಹಿಂಗ್ರಿ ಅತ್ತಿರಿ, ಆಯ್ತ್ರಿ. I will tell you later. ಇದ್ರ ಅರ್ಥ ಕನ್ನಡದಲ್ಲಿ ಹೇಳ ನೋಡ.
ನಾ ನಿಂಗೆ ಆಮೇಲೆ ಹೇಳ್ತೀನಿ.
ಆಮೇಲೆ ಏನ್ ಹೇಳ್ತಿ? ಈಗ ಹೇಳು.
ಅದೇನ ನಾ ನಿಂಗೆ ಆಮೇಲೆ ಹೇಳ್ತೀನಿ.
ಮತ್ತ ಈಗ ಹೇಳು. ಅಯ್ಯೋ ಅಯ್ಯೋ, ರೊಕ್ಕ ಕೊಟ್ಟು ಕಲ್ಸಿದೆಲ್ಲ ಹಾಳಾಯ್ತಲ್ಲ ಅಯ್ಯೋ.
ಅದೇನ ನಾ ನಿಂಗೆ ಆಮೇಲೆ ಹೇಳ್ತೀನಿ.
ಅತ್ತಿರಿ, ಅವ್ರು ಹೇಳಿದ್ ಕರೆಕ್ಟ್ ಅದ ರೀ, ನಾನು ನಿಂಗ ಆಮೇಲೆ ಹೇಳ್ತೀನಿ.
ಆಮೇಲೆ ಏನ್ ಹೇಳದ? ಈಗ ಹೇಳು.
ಅತ್ತಿರಿ, ಅದ್ರ ಅರ್ಥನೇ ನಾ ನಿಂಗ ಆಮೇಲೆ ಹೇಳ್ತೀನಿ. I will tell you later, tell you later.
ಹಾ, ಹಿಂಗ ಯಾಕೋ ಅಪ್ಪಿ, ಯಾಕೋ?
ಹೊಡಿ, ಹೊಡಿ, ಹುಚ್ಚಿಡ್ದು ಬಿಟ್ಟದ್ ನಂಗ.